ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ ಹೇಳ್ತಾ, ಈ ದಿನ ನಾವು 2036ನೇ ಇಸ್ವಿವರೆಗೆ ಯಾವ ಯಾವ ರಾಶಿಯವರಿಗೆ ಈ ಸಾಡೆಸಾತಿ ಪರಿಣಾಮ ಇರುತ್ತೆ ಅನ್ನುವಂಥ ಒಂದು ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ತಮಗೆಲ್ರಿಗೂ ಗೊತ್ತಿದೆ, ಸಾಡೆಸಾತಿಯ ಪ್ರಭಾವ ಆರಂಭ ಆಗುವಂಥದ್ದು ಈ ಶನಿಯ ಚಲನೆಯಿಂದ. ಹಾಗಾಗಿನೇ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಕರ ರಾಶಿ ಮತ್ತು ಕುಂಭರಾಶಿಯ ಅಧಿಪತಿಯಾದಂತಹ ಶನಿ ಉಂಟು ಮಾಡುವಂತಹ ಒಂದು ವಿಚಿತ್ರವಾದ ಪ್ರಭಾವ ಅಂತ ಹೇಳಿದ್ರೆ ಅದು ಸಾಡೆಸಾತಿ. ಇಲ್ಲಿ ಸಾಡೆಸಾತಿ ಅಂತ ಹೇಳಿದ್ರೆ 7.5 ವರ್ಷಗಳು ಅನ್ನುವಂಥ ಅರ್ಥ. ಹಾಗಾಗಿ ನ್ಯಾಯದಾತ ಅನ್ನಿಸ್ಕೊಂಡಿರುವಂಥ ಶನಿದೇವರು ಒಂದು ರಾಶಿಯಲ್ಲಿ 2.5 ವರ್ಷಗಳ ಕಾಲ ಸ್ಥಿತನಾಗಿರ್ತಾನೆ. ಹಾಗಾಗಿ ಒಂದು ರಾಶಿಗೆ ಪುನಃ ಬರಲಿಕ್ಕೆ ತೆಗೆದುಕೊಳ್ಳುವಂತಹ ಅವಧಿ ಬರೋಬ್ಬರಿ 30 ವರ್ಷಗಳು. ಹಾಗೆ ಈ ಸಂದರ್ಭದಲ್ಲಿ ಮಾರ್ಚ್ 29ನೇ ತಾರೀಕು ಶನಿ ತನ್ನ ಸ್ವಂತ ಮನೆಯಾದಂತಹ ಕುಂಭರಾಶಿಯಿಂದ ಮೀನರಾಶಿಯನ್ನು ಪ್ರವೇಶ ಮಾಡ್ತಾ ಇರುವಂಥ ಸಂದರ್ಭ. ಹಾಗಾಗಿ ಇಲ್ಲಿಯವರೆಗೆ ಮಕರ ರಾಶಿ, ಕುಂಭರಾಶಿ ಮತ್ತು ಮೀನರಾಶಿಯವರಿಗೆ ಇದ್ದಂತಹ ಸಾಡೆಸಾತಿ ಬದಲಾವಣೆ ಆಗ್ತಾ ಇದೆ. ಅಂದರೆ ಮಕರ ರಾಶಿಯವರಿಗೆ ಈ ಸಾಡೆಸಾತಿಯಿಂದ ಬಿಡುಗಡೆ ಆಗ್ತಾ ಇದೆ. ಅಂದರೆ ಇಲ್ಲಿ ಕುಂಭರಾಶಿಯಲ್ಲಿ ಶನಿ ಇದ್ದಾಗ ಅದರ ಹಿಂದಿನ ರಾಶಿ ಅಂದರೆ ಮಕರ ರಾಶಿ, ಅದರ ಮುಂದಿನ ರಾಶಿ ಅಂದರೆ ಮೀನರಾಶಿ, ಹಾಗೆ ಸ್ಥಿತನಾಗಿರುವಂತಹ ಕುಂಭರಾಶಿ, ಈ ಮೂರು ರಾಶಿಯವರಿಗೆ ಸಾಡೆಸಾತಿ ಇತ್ತು. ಆದರೆ ಈಗಾಗಲೇ ಹೇಳಿದಾಗೆ ಮಾರ್ಚ್ 29ನೇ ತಾರೀಕು ಶನಿವಾರ ರಾತ್ರಿ 7:13 ಶನಿದೇವರು ತನ್ನ ರಾಶಿ ಪರಿವರ್ತನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಮಕರ ರಾಶಿಯವರಿಗೆ ಸಾಡೆಸಾತಿ ಪರಿಪೂರ್ಣ ಆಗುತ್ತೆ. ಆ ಸಂದರ್ಭದಲ್ಲಿ ಮುಂದಿನ ರಾಶಿ ಆಗಿರುವಂತಹ ಮೇಷರಾಶಿಯವರಿಗೆ ಸಾಡೆಸಾತಿಯ ಪರಿಣಾಮ ಪ್ರಾರಂಭ ಆಗ್ತಾ ಇದೆ. ಏಕೆಂದರೆ ಪ್ರಸ್ತುತದಲ್ಲಿ ಶನಿ ಮೀನರಾಶಿಯಲ್ಲಿ ಸ್ಥಿತನಾಗಿರುವಂಥದ್ದು. ಹಾಗಾಗಿ ಮೇಷರಾಶಿಯವರಿಗೆ ಈಗಷ್ಟೇ ಏರ್ತಾ ಇರುವಂತಹ ಸಾಡೆಸಾತಿ, ಇದನ್ನೇ ಪ್ರಾರಂಭದ ಹಂತದಲ್ಲಿರುವಂತಹ ಸಾಡೆಸಾತಿ ಅಂತ ಹೇಳಿ ಕರೀತಾರೆ. ಈಗ ಮೀನರಾಶಿಯವರಿಗೆ ಮಧ್ಯ ಸಾಡೆಸಾತಿ ಇರುವಂಥದ್ದು, ಇನ್ನು ಕುಂಭರಾಶಿಯವರಿಗೆ ಇಳೀತಾ ಇರುವಂತಹ ಸಾಡೆಸಾತಿ ಇರುವಂಥದ್ದು. ಇದನ್ನ ಜ್ಯೋತಿಷ್ಯ ಶಾಸ್ತ್ರ ಬಹಳ ವಿಶೇಷವಾಗಿ ಪರಿಗಣಿಸುತ್ತೆ. ಈ ಸಂದರ್ಭದಲ್ಲಿ ಶನಿಯ ವಕ್ರಿಯ ಮಾರ್ಗದ ಚಲನೆಯ ಬಗ್ಗೆ ಕೂಡ ಗಮನಿಸಬೇಕಾಗತ್ತೆ. ಹೀಗಾಗಿ ಮುಂದಿನ 12 ವರ್ಷಗಳವರೆಗಿನ ಶನಿಯ ಚಲನೆಯ ವಿಚಾರದ ಬಗ್ಗೆ ಇಲ್ಲಿ ಮಾಹಿತಿ ಇದೆ. ಇಲ್ಲಿ 2025ರ ಮಾರ್ಚ್ 29ನೇ ತಾರೀಕು ಶನಿ ಮೀನರಾಶಿಗೆ ಪ್ರವೇಶ ಮಾಡೋದ್ರಿಂದ ಸಾಡೆಸಾತಿಯ ಸಂಕೇತ ಕುಂಭ, ಮೀನ ಮತ್ತು ಮೇಷರಾಶಿಯವರ ಮೇಲೆ ಇರುತ್ತೆ. ಇನ್ನು ಸಾಡೆಸಾತಿಯ ಪರಿಣಾಮದಲ್ಲಿ ಕುಂಭರಾಶಿಗೆ ಇಳಿಕೆ ಆಗ್ತಾ ಇದೆ. ಇನ್ನು ಮೀನರಾಶಿಯವರಿಗೆ ಮಧ್ಯಮ ಸಾಡೆಸಾತಿ, ಹಾಗೆ ಮೇಷರಾಶಿಯವರಿಗೆ ಏರುತ್ತಿರುವಂತಹ ಸಾಡೆಸಾತಿ, ಅಂದರೆ ಈಗಷ್ಟೇ ಪ್ರಾರಂಭ ಆಗಿರುವಂತಹ ಸಾಡೆಸಾತಿ ಆಗಿರುತ್ತೆ. ಇನ್ನು 2027ರ ಜೂನ್ 3ನೇ ತಾರೀಕು ಮೇಷರಾಶಿಯಲ್ಲಿ ಶನಿಯ ಪ್ರವೇಶ ಆಗುತ್ತೆ. ಆಗ ಸಾಡೆಸಾತಿಯ ಸಂಕೇತ ಮೀನರಾಶಿಗೆ, ಮೇಷರಾಶಿಗೆ ಮತ್ತು ವೃಷಭ ರಾಶಿಗೆ ಇರುತ್ತೆ. ಅಲ್ಲಿ ಕುಂಭರಾಶಿಗೆ ಬಿಡುಗಡೆ ಆಗ್ಬಿಡುತ್ತೆ. ಅಂದರೆ 2027ರ ಅಕ್ಟೋಬರ್ 20ನೇ ತಾರೀಕು ಮೀನರಾಶಿಯಲ್ಲಿ ಶನಿ ವಕ್ರಿಯ ಚಲನೆಯನ್ನು ಆರಂಭ ಮಾಡುವಂತಹ ಸಂದರ್ಭದಲ್ಲಿ ಸಾಡೆಸಾತಿಯ ಸಂಕೇತ ಮತ್ತೆ ಕುಂಭರಾಶಿಗೆ ಬರುತ್ತೆ, ಮೀನ ಮತ್ತು ಮೇಷರಾಶಿಯವರಿಗೆ ಇರುತ್ತೆ. ಆದರೆ ಈ 2028ರ ಫೆಬ್ರವರಿ 23ನೇ ತಾರೀಕು ಮೇಷರಾಶಿಯಲ್ಲಿ ಶನಿ ಕಾಣಿಸ್ಕೊಳ್ತಾನೆ. ಇದರಿಂದ ಮೀನರಾಶಿಯವರಿಗೆ, ಮೇಷರಾಶಿಯವರಿಗೆ ಮತ್ತು ವೃಷಭ ರಾಶಿಯವರಿಗೆ ಈ ಸಾಡೆಸಾತಿಯ ಪ್ರಭಾವ ಕಾಣಿಸ್ಕೊಳ್ಳುತ್ತೆ. ಅಂದರೆ ಸ್ವಲ್ಪ ಅವಧಿಗೆ ಮಾತ್ರ ಈ ಶನಿಯ ವಕ್ರ ಚಲನೆಯಿಂದ ಶನಿ ಮತ್ತೆ ವಾಪಸ್ಸು ಮೀನರಾಶಿಗೆ ಬರೋದ್ರಿಂದ ಇಲ್ಲಿ ಕುಂಭರಾಶಿಯವರಿಗೆ ಅಲ್ಪ ಅವಧಿಯ ಸಾಡೆಸಾತಿ ಇರುತ್ತೆ ಈ 2027ರ ಅಕ್ಟೋಬರ್ ತಿಂಗಳಿನಲ್ಲಿ. ಇನ್ನು 2029ರ ಆಗಸ್ಟ್ 8ನೇ ತಾರೀಕು ವೃಷಭ ರಾಶಿಯಲ್ಲಿ ಶನಿಯ ಗೋಚಾರ ಆಗೋದ್ರಿಂದ ಸಾಡೆಸಾತಿಯ ಪ್ರಭಾವ ಮೇಷರಾಶಿಯವರಿಗೆ, ವೃಷಭ ರಾಶಿಯವರಿಗೆ ಮತ್ತು ಮಿಥುನ ರಾಶಿಯವರಿಗೆ ಕಾಣಿಸ್ಕೊಳ್ಳುತ್ತೆ. ಇನ್ನು ಇದೇ 2029ರ ಅಕ್ಟೋಬರ್ 5ನೇ ತಾರೀಕು ಮತ್ತೆ ಶನಿಯ ವಕ್ರಚಲನೆ ಆರಂಭ ಆಗುತ್ತೆ. ಆಗ ಶನಿ ಮೇಷರಾಶಿಯನ್ನು ಪುನಃ ಪ್ರವೇಶ ಮಾಡ್ತಾನೆ. ಆಗ ಸಾಡೆಸಾತಿಯ ಪ್ರಭಾವ ಮೀನರಾಶಿಯವರೆಗೂ ಇರುತ್ತೆ, ಮೇಷರಾಶಿ ಹಾಗೆ ವೃಷಭ ರಾಶಿಯವರ ಮೇಲೂ ಕೂಡ ಇರುತ್ತೆ. ಇನ್ನು 2030ರ ಏಪ್ರಿಲ್ 17ನೇ ತಾರೀಕು ವೃಷಭ ರಾಶಿಯಲ್ಲಿ ಶನಿಯ ಗೋಚಾರ ನಡೆಯುತ್ತೆ. ಆಗ ಮೇಷ, ವೃಷಭ ಮತ್ತು ಮಿಥುನ ಈ ಮೂರು ರಾಶಿಯವರ ಮೇಲೆ ಸಾಡೆಸಾತಿಯ ಸಂಕೇತ ಕಂಡುಬರುತ್ತೆ. ಇನ್ನು 2032ರ ಮೇ 31ನೇ ತಾರೀಕು ಮಿಥುನ ರಾಶಿಯಲ್ಲಿ ಶನಿಯ ಗೋಚಾರ ಆಗೋದ್ರಿಂದ ಆಗ ವೃಷಭ ರಾಶಿ, ಮಿಥುನ ರಾಶಿ ಮತ್ತು ಕರ್ಕಾಟಕ ರಾಶಿಯಲ್ಲಿ ಶನಿಯ ಸಾಡೆಸಾತಿ ಪ್ರಭಾವ ಪ್ರಾರಂಭ ಆಗುತ್ತೆ. ಆ ಸಂದರ್ಭಕ್ಕೆ ಅಂದರೆ 2032 ಮೇ 31ಕ್ಕೆ ಮೇಷರಾಶಿಯವರಿಗೆ ಈ ಸಾಡೆಸಾತಿಯಿಂದ ಬಿಡುಗಡೆ ಆಗುತ್ತೆ. ಇನ್ನು 2034ರ ಜುಲೈ 13ನೇ ತಾರೀಕು ಕರ್ಕಾಟಕ ರಾಶಿಯಲ್ಲಿ ಶನಿಯ ಗೋಚಾರ ಪ್ರಾರಂಭ ಆಗುತ್ತೆ. ಆಗ ಮಿಥುನ ರಾಶಿ, ಕರ್ಕಾಟಕ ರಾಶಿ ಮತ್ತು ಸಿಂಹ ರಾಶಿಯವರ ಮೇಲೆ ಶನಿಯ ಸಾಡೆಸಾತಿ ಪರಿಣಾಮ ಬೀರುತ್ತೆ. ಅಂದರೆ ಆ ಸಂದರ್ಭಕ್ಕೆ ಅಂದರೆ 2034 ಜುಲೈ 13ನೇ ತಾರೀಕಿಗೆ ವೃಷಭ ರಾಶಿಯವರಿಗೆ ಸಾಡೆಸಾತಿಯಿಂದ ಮುಕ್ತಿ ಸಿಕ್ಕತ್ತೆ. ಇನ್ನು 2036 ಆಗಸ್ಟ್ 27ನೇ ತಾರೀಕು ಶನಿಯ ಗೋಚಾರ ಸಿಂಹರಾಶಿಯಲ್ಲಿ ಇರುತ್ತೆ. ಆ ಸಂದರ್ಭದಲ್ಲಿ ಈ ಶನಿಯ ಸಾಡೆಸಾತಿ ಪರಿಣಾಮ ಇರುವಂಥದ್ದು ಕರ್ಕಾಟಕ ರಾಶಿ, ಸಿಂಹರಾಶಿ ಮತ್ತು ಕನ್ಯಾ ರಾಶಿಯವರ ಮೇಲೆ ಇರುತ್ತೆ. ಆ ಸಂದರ್ಭದಲ್ಲೇ ಅಂದರೆ 2036 ಆಗಸ್ಟ್ 27ನೇ ತಾರೀಕು ಮಿಥುನ ರಾಶಿಯವರಿಗೆ ಈ ಸಾಡೆಸಾತಿಯಿಂದ ಮುಕ್ತಿ ಇರುತ್ತೆ. ಹಾಗಾಗಿ 2036 ಆಗಸ್ಟ್ 27ರಿಂದ 2.5 ವರ್ಷಗಳ ಕಾಲ ಕರ್ಕಾಟಕ ರಾಶಿ, ಸಿಂಹರಾಶಿ ಹಾಗೆ ಕನ್ಯಾ ರಾಶಿಯವರಿಗೆ ಈ ಸಾಡೆಸಾತಿಯ ಪರಿಣಾಮ ಇರುತ್ತೆ. ಇವಿಷ್ಟು ಕೂಡ 2036ರವರೆಗೆ ಶನಿಯ ಗೋಚಾರ ಫಲಗಳು ಈ ರೀತಿ ಇರುತ್ತೆ. ಅಂದರೆ ಈ ಸಾಡೆಸಾತಿ ಅಥವಾ ಏಳರಾಟ ಶನಿಯ ಪ್ರಭಾವ ಈ ರಾಶಿಯವರ ಮೇಲೆ ಇರುತ್ತೆ. ಆದರೆ ಈ ಮಾಹಿತಿಯನ್ನು ಆಧರಿಸಿ ನೀವು ಸಾಡೆಸಾತಿ ನಡೀತಾ ಇರುವಂತಹ ಸಂದರ್ಭದಲ್ಲಿ ಕೆಲವೊಂದು ಪರಿಹಾರ ಕ್ರಮಗಳನ್ನು ಅನುಸರಣೆ ಮಾಡಬೇಕಾಗತ್ತೆ. ಕೆಲವೊಂದು ಶಾಂತಿಪೂರ್ವಕವಾದಂತಹ ಕಾರ್ಯಗಳನ್ನು ಮಾಡಬೇಕು. ಅದರಲ್ಲೂ ವೈದಿಕ ಜ್ಯೋತಿಷ್ಯ ಹೇಳುವಂತಹ ಪ್ರಕಾರ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಶನಿಯಿಂದ ಬರುವಂತಹ ಈ ಸಾಡೆಸಾತಿಯ ದುಷ್ಪರಿಣಾಮಗಳನ್ನು ತಡೀಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ನಿಮ್ಮ ವ್ಯಾಪಾರ, ನಿಮ್ಮ ವ್ಯವಹಾರ, ನಿಮ್ಮ ವಿದ್ಯಾಭ್ಯಾಸ, ನಿಮ್ಮ ಹಣಕಾಸಿನ ಪರಿಸ್ಥಿತಿ, ನಿಮ್ಮ ವೈವಾಹಿಕ ಬದುಕು, ಅದರಲ್ಲೂ ಬಹಳ ಮುಖ್ಯವಾಗಿ ಆರೋಗ್ಯ, ಇದರ ಕಡೆ ನೀವು ಗಮನ ಹರಿಸಬೇಕು ಅಂತ ಹೇಳಿದ್ರೆ ಈ ಸಾಡೆಸಾತಿ ನಡೀತಾ ಇರುವಂಥವರು ಆಗಾಗ್ಗೆ ಕಾಲಕಾಲಕ್ಕೆ ಪರಿಹಾರ ಕ್ರಮಗಳನ್ನು ಅನುಸರಣೆ ಮಾಡಬೇಕು. ಸಿರಿಗನ್ನಡ ಸುದ್ದಿವಾಹಿನಿ ಮುಂದೆ ಯಾವ ರೀತಿಯ ಪರಿಹಾರಗಳನ್ನು ಅನುಸರಣೆ ಮಾಡಬೇಕು, ಯಾರು ಯಾವ ರೀತಿಯಲ್ಲಿ ಅಂದರೆ ಯಾವ ರಾಶಿಯವರು ಯಾವ ಪರಿಹಾರಗಳನ್ನು ಮಾಡಿದ್ರೆ ಶನಿಯ ಅನುಗ್ರಹ ನಮಗೆ ಪೂರ್ಣವಾಗಿ ಸಿಕ್ಕತ್ತೆ ಅನ್ನುವಂಥ ವಿಚಾರಗಳನ್ನು ಕೂಡ ನೋಡೋಣ. ಹಾಗಾಗಿ ನೀವು ಸಿರಿಗನ್ನಡ ಸುದ್ದಿವಾಹಿನಿ ಪ್ರಸಾರ ಮಾಡುವಂಥ ಈ ವಿಶೇಷ ಕಾರ್ಯಕ್ರಮಗಳನ್ನು ನೋಡ್ತಾ ಇರಿ. ಇದರಲ್ಲಿ ನಿಮ್ಮ ರಾಶಿಗೆ ಸಂಬಂಧಪಟ್ಟಂತಹ ವಿಚಾರಗಳಿದ್ರೆ ಅದನ್ನು ಒಂದು ಕಡೆ ಬರೆದಿಟ್ಕೊಳ್ಳಿ. ಯಾವ ಸಮಯದಲ್ಲಿ ಯಾವ ರೀತಿಯ ಪರಿಣಾಮಗಳು ಯಾವ ಗ್ರಹದ ಬದಲಾವಣೆಯಿಂದ ಆಗ್ತಾ ಇದೆ ಅನ್ನುವಂಥ ವಿಚಾರಗಳನ್ನು ಬರೆದಿಟ್ಕೊಂಡು ಅದಕ್ಕೆ ನಾವು ಸೂಚಿಸುವಂತಹ ಈ ಸರಳವಾದ ಪರಿಹಾರ ಕ್ರಮಗಳನ್ನು ಅನುಸರಣೆ ಮಾಡಿ ಜೀವನದಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ಳಿ. ಒಟ್ಟಾರೆ 30 ವರ್ಷಗಳ ನಂತರ ಮೀನರಾಶಿಗೆ ಈ ಶನಿಯ ಪ್ರವೇಶ ಆಗ್ತಾ ಇರುವಂಥದ್ದು. ಹಾಗಾಗಿ ಇನ್ನು 2.5 ವರ್ಷಗಳ ಕಾಲ ಶನೇಶ್ವರ ಮೀನರಾಶಿಯಲ್ಲಿರುವಂತಹ ಸಂದರ್ಭದಲ್ಲಿ ಕುಂಭರಾಶಿಯವರಿಗೆ, ಮೀನರಾಶಿಯವರಿಗೆ ಮತ್ತು ಮೇಷರಾಶಿಯವರಿಗೆ ಈ ಸಾಡೆಸಾತಿಯ ಪರಿಣಾಮ ಇರುತ್ತೆ. ಹಾಗಾಗಿ ಈ ಸಾಡೆಸಾತಿ ಅಂತ ಹೇಳಿದ್ರೆ ಹೆದರುವಂತಹ ಅಗತ್ಯತೆ ಇಲ್ಲ. ಅದಕ್ಕೆ ಸೂಕ್ತವಾದಂತಹ ಪರಿಹಾರಗಳಿದೆ, ಅದನ್ನು ಅನುಸರಣೆ ಮಾಡಿಕೊಳ್ಳಿ, ಒಳ್ಳೆಯದಾಗತ್ತೆ.